ಒಂದಾಗಿತ್ತು ಒಂದು ಸುಂದರ ಹಳ್ಳಿ. ಆ ಹಳ್ಳಿಯಲ್ಲಿ ಬೋಲಾ ಎಂಬ ದೊಡ್ಡ ಆನೆ ಇದ್ದ. ಅವನು ಬಹಳ ಬಲಿಷ್ಠನು. ಮರಗಳನ್ನು ಎಳೆಯುತ್ತಿದ್ದ, ಬೃಹತ್ ಸರಕುಗಳನ್ನು ಎಳೆದೊಯ್ಯುತ್ತಿದ್ದ. ಹಳ್ಳಿಯವರು ಅವನನ್ನು ಗೌರವದಿಂದ ನೋಡುತ್ತಿದ್ದರು. ಆದರೆ ಬೋಲಾಗೆ ಅದು ಸಾಕಾಗಲಿಲ್ಲ. ಅವನು ಅಹಂಕಾರಿಯಿಂದ ತುಂಬಿದ್ದ. ಒಂದು ದಿನ ಬೋಲಾ ಹಳ್ಳಿಯ ಬೀದಿಯಲ್ಲಿ ನಡೆದುಕೊಂಡು ಬರುತ್ತಿದ್ದ. ಅಲ್ಲಿ ಮೀನು ಎಂಬ ಚಿಕ್ಕ ಇಳಿ ಒಂದು ಅಕ್ಕಿಯನ್ನು ಎಳೆಯುತ್ತಾ ಹೋಗುತ್ತಿದ್ದಳು. ಬೋಲಾ ನಗುತ್ತಾ ಹೇಳಿದ, ಏನ್ ಇಳಿ, ನಿನ್ನಷ್ಟು ಚಿಕ್ಕದೇ ಇದ್ದು ಇಷ್ಟು ದೊಡ್ಡ ಅಕ್ಕಿಯನ್ನು ಎಳೆಯುತ್ತೀಯಾ? ನಾನಿದ್ದೀನಲ್ಲ, ನಾನೇ ಎಳೆತೀನಿ. ಮೀನು ಅಷ್ಟರಲ್ಲಿ ನಿಂತು ಹೇಳಿದಳು, ನನಗೆ ನಾನು ಮಾಡೋ ಕೆಲಸವೇ ಖುಷಿ. ಧನ್ಯವಾದಗಳು ಬೋಲಾ. ಬೋಲಾ ಕುಸುಮ್ನಾಗಿ ನಗಿದ. ನೀವು ಚಿಕ್ಕವರೆಲ್ಲ, ನಾವೆಲ್ಲ ಬಲಿಷ್ಠರಿಗೆ ಬೆರೆಯೋಣ. ನನ್ನ ಒಂದು ಹೆಜ್ಜೆ ಸಾಕು, ನಿನ್ನಂತವರ ಬದುಕು ಮುಗಿಯುತ್ತೆ. ಅದರನ್ನೆಲ್ಲ ಹಳ್ಳಿಯವರು ಕೇಳಿದರು. ಅವರಿಗೆ ಬೋಲಾದ ಗರ್ವ ಇಷ್ಟವಾಗಲಿಲ್ಲ. ಮೀನು ಮಾತ್ರ ನಿಶಬ್ದವಾಗಿ ತನ್ನ ಕೆಲಸ ಮುಂದುವರೆಸಿದ್ದಳು. ಮರುದಿನ ಬೆಳಗ್ಗೆ ಬೋಲಾ ನದಿಗೆ ಸ್ನಾನಕ್ಕೆ ಹೋಗಿದ್ದ. ನೀರಿನಲ್ಲಿ ಆಡಿ ಕಿತ್ತಾಡುತ್ತಿದ್ದ. ಆ ಸಮಯದಲ್ಲಿ ಮೀನು ತನ್ನ ಇಳಿ ಗೆಳೆಯರ ಜೊತೆ ಅಲ್ಲಿಯೇ ನಡೆದುಕೊಂಡು ಬರುತ್ತಿದ್ದಳು. ಅವಳು ಚಿಂತನೆಯಲ್ಲಿ ಇತ್ತು. ತಕ್ಷಣವೇ ಬೋಲಾ ಏನನ್ನು ಗಮನಿಸದೆ ಮೀನು ಅವನ ಕಿವಿಗೆ ಹತ್ತಿ ಹೋದಳು. ಇಂದಿಗೂ ನಿನ್ನಷ್ಟು ಚಿಕ್ಕವರನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳಲ್ಲವ ಎಂದಳು ಮೀನು. ಬೋಲಾ ಗಾಬರಿಗೊಂಡ. ತಲೆಯನ್ನಾಡಿದ, ಕಿವಿಗಳನ್ನು ಕಿತ್ತಾಡಿದ, ಮಣ್ಣಿನಲ್ಲಿ ಉರುಳಿದ. ಆದರೆ ಇಳಿ ಹೊರಬರಲಿಲ್ಲ. ಕ್ಷಮಿಸಿ, ದಯವಿಟ್ಟು ಇಳಿ ಬಾ ಹೊರಗೆ ಎಂದು ಬೋಲಾ ಚಿಕ್ಕ ಮಕ್ಕಳಂತೆ ಅಳಲು ಪ್ರಾರಂಭಿಸಿದ. ಆಗ ಮೀನು ಹೊರಬಂದು ನಗುತ್ತಾ ಹೇಳಿದಳು, ಬಲವಂತಿದ್ರೆ ಧೈರ್ಯ ಬರುವುದಿಲ್ಲ, ಗೌರವ ಮತ್ತು ಗೌರವ ಇಲ್ಲದಿದ್ದರೆ ಬಲಕ್ಕೂ ಅರ್ಥವಿಲ್ಲ. ಆ ದಿನದಿಂದ ಬೋಲಾ ಬದಲಾಗಿದೆ. ಅವನು ಎಲ್ಲರನ್ನೂ ಗೌರವದಿಂದ ನೋಡುತ್ತಿದ್ದ, ಚಿಕ್ಕ ಪ್ರಾಣಿಗಳ ಸಹಾಯ ಮಾಡುತ್ತಿದ್ದ. ಹಳ್ಳಿಯವರು ಖುಷಿಪಟ್ಟರು. ಬೋಲಾ ಮತ್ತು ಮೀನು ಹಳ್ಳಿಯ ಹೆಮ್ಮೆಯಾಗಿದ್ದರು, ಬಲ ಮತ್ತು ಬುದ್ಧಿಯ ಉದಾಹರಣೆ.